ನಮಸ್ಕಾರ YT family, ನೀವು ಇದೇನಾಗ ನೋಡ್ತಾ ಇದ್ದರೆ ಸಾಮಾನ್ಯವಾಗಿ ಇದು ಒಂದು ವಾಟ್ಸಾಪ್ ಅಪ್ಲಿಕೇಶನ್ ಒಂದು ಇಂಟರ್ಫೇಸ್ ಆಗಿರುತ್ತೆ. ಇದರಲ್ಲಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ಇದರಲ್ಲಿ ಈ ಒಂದು ಅಪ್ಲಿಕೇಶನ್ನ ಒಂದು ಇಂಟರ್ಫೇಸ್ ಅಥವಾ ಎಲ್ಲ ಒಂದು ಆ್ಯಪ್ ಆಗಿರ್ಬೋದು, ಇದನ್ನು ನಾವು ಕನ್ನಡ ಒಂದು ಲ್ಯಾಂಗ್ವೇಜ್ಗೆ ನಾವು ಸೆಟ್ ಮಾಡ್ಕೊಳ್ಬೋದು ಅಂತ. ಹೌದು ಫ್ರೆಂಡ್ಸ್, ಖಂಡಿತವಾಗಿ ಮಾಡ್ಕೊಳ್ಬೋದು. ಅದನ್ನು ಯಾವ ರೀತಿ ಮಾಡೋದು ಅನ್ನೋಂಥ ಸೆಟ್ಟಿಂಗ್ಸ್ ಬಗ್ಗೆ ಈ ಒಂದು ವಿಷಯದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಸಾಮಾನ್ಯವಾಗಿ ಕೆಲವೊಂದು ಸರ್ತಿ ಏನಾಗುತ್ತೆ ಅಂತಂದರೆ, ಕೆಲವೊಬ್ಬರಿಗೆ ಇದು ಸೆಟ್ಟಿಂಗ್ಸು ಗೊತ್ತಾಗ್ತಿರಲ್ಲ ಅಂತಂದರೆ ಆಪ್ಷನ್ಸ್ ಆಗಿರ್ಬೋದು, ಬಟನ್ಸ್ ಆಗಿರ್ಬೋದು, ಕೆಲವೊಬ್ಬರಿಗೆ ಇಂಗ್ಲೀಷಲ್ಲಿ ಸ್ಪೆಲ್ ಮಾಡೋದಕ್ಕೆ ಬರ್ತಾ ಇರಲ್ಲ. ಹಾಗಾಗಿ ಕೆಲವೊಬ್ಬರು ಇದನ್ನು ಓದೋದಕ್ಕೆ ಬರದೇ ಇರೋ ಕಾರಣ ಅವರಿಗೆ ಆ್ಯಪ್ನ ಯೂಸ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿರುತ್ತೆ. ಆ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋದಲ್ಲಿ ನಮ್ಮ ಒಂದು ವಾಟ್ಸಾಪ್ ಅಪ್ಲಿಕೇಶನ್ನ ಯಾವ ರೀತಿ ಕನ್ನಡ ಲ್ಯಾಂಗ್ವೇಜ್ಗೆ ನಾವು ಸೆಟ್ ಮಾಡ್ಕೊಳ್ಬೋದು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಗೊತ್ತಿದ್ದರೆ ಓಕೆ, ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿಲ್ಲದೆ ಇರೋರಿಗೆ ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಇವತ್ತು ನವೆಂಬರ್ 1 ಆಗಿರೋದ್ರಿಂದ ಆ್ಯಸ್ ಯೂಸ್ವಲ್ ನಮ್ಮ ಒಂದು ಕನ್ನಡ ರಾಜ್ಯೋತ್ಸವ ಇದೆ. ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ. ಹಾಗೆ ಯಾರು ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ನೋಡ್ತಿರುವಂಥ ಎಲ್ಲರೂ ಲೈಕ್ನ ಮಾಡಿ, ಆದಷ್ಟು ಲೈಕ್ನ ಮಾಡಿ. ಮತ್ತು ನಿಮ್ಮ ಒಂದು ಇಂಗ್ಲೀಷ್ ಬರದಿರುವಂಥ ಅಂದರೆ ಸ್ಲೋ ಆಗಿರುವಂಥ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ, ಸ್ನೇಹಿತರಿಗೆ ಇದೊಂದು ಹಂಚಿಕೊಳ್ಳಿ ಅಂತ ಹೇಳ್ತಾ, ಅಂತಂದರೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವಾಗ ಶುರು ಮಾಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಇದೇನು ನೋಡ್ತಾ ಇದ್ದೀರಿ, ಅದು ಕಂಪ್ಲೀಟಾಗಿ ನಮಗೆ ಇಂಗ್ಲೀಷಲ್ಲಿ ಕಾಣ್ತಾ ಇದೆ. ನಾವು ಮಾಡಬೇಕಾಗಿರುತ್ತೆ ಫಸ್ಟ್ ಆಫ್ ಆಲ್ ಇಲ್ಲಿ ಮೋರ್ ಆಪ್ಷನ್ಸ್ ಅಂತ ಇರುತ್ತೆ ನೋಡಿ ಫ್ರೆಂಡ್ಸ್. ಅಂತಂದರೆ 3 ಲೈನ್ ಇರುತ್ತಲ್ಲ ಇಲ್ಲಿ ಬಲಗಡೆ ಸೈಡ್ ನಿಮಗೆ ಮೇಲ್ಗಡೆ ಇಲ್ಲಿ ಇರುತ್ತಲ್ಲ, ಇದನ್ನು ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಸೆಟ್ಟಿಂಗ್ಸ್ ಅಂತ ಇರುತ್ತೆ ನೋಡಿ ಫ್ರೆಂಡ್ಸ್, ಸೆಟ್ಟಿಂಗ್ಸ್ ಒಳಗಡೆ ಹೋಗ್ಬೇಕಾಗತ್ತೆ. ಸೆಟ್ಟಿಂಗ್ಸ್ ಒಳಗಡೆ ಬಂದ ತಕ್ಷಣ ನಮಗೆ ಇಲ್ಲಿ ಆ್ಯಪ್ ಲ್ಯಾಂಗ್ವೇಜ್ ಅಂತ ಇರುತ್ತೆ ನೋಡಿ, ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಹಲವಾರು ಒಂದು ಭಾಷೆಗಳು ನೋಡೋದಕ್ಕೆ ಸಿಗ್ತಾ ಇರ್ತವೆ. ಇಲ್ಲಿ ಕನ್ನಡ ಅಂತ ಇದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಓಕೆ, ನಮಗಿಲ್ಲಿ ಎಲ್ಲ ಒಂದು ಸೆಟ್ಟಿಂಗ್ಸ್ಗಳು ಇಲ್ಲಿ ನಮಗೆ ಕನ್ನಡದಲ್ಲಿ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ನಾನು ಇವಾಗ ಬಳಸ್ತೀನಿ ನೋಡಿ, ಇವಾಗ ಇಲ್ಲಿ ಅಪ್ಡೇಟ್ಗಳು ಅಂತ ಕನ್ನಡದಲ್ಲಿ ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಇಂಗ್ಲೀಷ್ ಬರದೇ ಇರೋರಿಗೆ ಇಲ್ಲಿ ನೋಡಿ, ನನ್ನ ಸ್ಟೇಟಸ್ಸು, ಹೊಸ ಸ್ಟೇಟಸ್ ಅಪ್ಡೇಟು. ಓಕೆ, ಇಲ್ಲಿ ನೋಡಿ, ಇಲ್ಲಿ ಪೇ ಮಾಡಲು ಸ್ಕ್ಯಾನ್ ಮಾಡಿ ಅಂತಂದರೆ ಇದು ಇಂಗ್ಲೀಷಲ್ಲಿ ಸ್ಕ್ಯಾನ್ ಟು ಪೇ ಅಂತ ಇಲ್ಲಿ ನಮಗೆ ಇಂಗ್ಲೀಷಲ್ಲಿ ಇಟ್ಕೊಂಡಾಗ ನಮಗೆ ಇದು ತೋರಿಸ್ತಾ ಇರುತ್ತೆ ಅಲ್ಲ, ಆ ರೀತಿ ಇಲ್ಲಿ ನಮಗೆ ಇಲ್ಲಿ ಸ್ಕ್ಯಾನ್ ಟು ಪೇ ಅಂತ ಇದು ತೋರಿಸ್ತಾ ಇದೆ ನಮಗೆ. ಇಲ್ಲಿ ಇಂಗ್ಲೀಷಲ್ಲಿ ತೋರಿಸ್ತಿರ್ಬೇಕಾದ್ರೆ ನಮ್ಮ ಕನ್ನಡದಲ್ಲಿ ಸ್ಕ್ಯಾನ್ ಮಾಡಲು, ಪೇ ಮಾಡಲು ಸ್ಕ್ಯಾನ್ ಮಾಡಿ ಅಂತ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ಕಾಲ್ಗಳು ನಮಗೆ ಕನ್ನಡದಲ್ಲಿ ನೋಡೋದಕ್ಕೆ ಚೆಂದ ಅನಿಸ್ತಿರುತ್ತೆ ಫ್ರೆಂಡ್ಸ್. ಇದು ಅಕಸ್ಮಾತ್ ನೀನು ಹೇಳ್ದೆಪ್ಪ ನಾನು ಇಟ್ಕೊಂಡೆ ಇದನ್ನು, ಅಕಸ್ಮಾತ್ ನಾನು ಇದನ್ನು ವಾಪಸ್ ಇಂಗ್ಲೀಷ್ ಆಗಿ ಇದನ್ನು ಹೇಗೆ ಬದಲಾಯಿಸೋದು ಅಂತಂದೆ ನೀವೇನಾದರೂ ಕೇಳಿದ್ರೆ, ಇಲ್ಲಿ ಸಿಂಪಲ್ಲಾಗಿ ಇಲ್ಲಿ ಹೆಚ್ಚು ಆಯ್ಕೆಗಳಂತ ಇರುತ್ತಲ್ಲ, ಅಂತಂದರೆ 3 ಲೈನ್ಗಳಿರ್ತಾವಲ್ಲ, ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮಗೆ ಸೆಟ್ಟಿಂಗ್ಸ್ಗಳು ಅಂತ ಇರುತ್ತೆ ನೋಡಿ ಫ್ರೆಂಡ್ಸ್, ಇದನ್ನು ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಸ್ಕ್ರಾಲ್ ಡೌನ್ ಮಾಡ್ಕೊಳ್ತಾ ಬಂದರೆ ನಿಮಗೆ ಕೆಳಗಡೆ ನೀವು ಬಂದರೆ ಇಲ್ಲಿ ಆ್ಯಪ್ ಭಾಷೆ ಕನ್ನಡ ಅಂತ ಇರುತ್ತೆ ನೋಡಿ. ಇಲ್ಲಿ ನಿಮಗೆ ಸಿಂಪಲ್ಲಾಗಿ ನೋಡೋದಕ್ಕೆ ಸಿಗ್ತಾ ಇರುವಂಥವು ಇಲ್ಲಿ ಇಂಗ್ಲೀಷ್ ಅಂತ ಇರುತ್ತೆ ನೋಡಿ ಫ್ರೆಂಡ್ಸ್. ಇದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಓಕೆ, ನಿಮಗೆ ನೋಡುತ್ತಿರ್ಬೋದು ಇಲ್ಲಿ ನಮಗೆ ಇಲ್ಲಿ ಇಂಗ್ಲೀಷ್ನಲ್ಲಿ ಕಾಣ್ತಾ ಇದೆ. Okay friends, I hope video ಇಷ್ಟ ಆಯಿತು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲೋ ವಿಡಿಯೋನ ನೋಡ್ತಾ ಇದ್ರೆ ಫ್ರೆಂಡ್ಸ್ ಆದಷ್ಟು ಸಬ್ಸ್ಕ್ರೈಬ್ ಆಗಿ, ಯಾರೋ ಸಬ್ಸ್ಕ್ರೈಬ್ ಆಗಿಲ್ಲೋ ಆದಷ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಮತ್ತು ಫ್ರೆಂಡ್ಸ್ ಈ ಒಂದು ವಿಡಿಯೋ ರಿಲೇಟೆಡ್ ಏನಾದರೂ ನಿಮಗೆ ಒಳ್ಳೇದು ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಮತ್ತೆ ಸಿಗೋಣ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್. ಮತ್ತು ನಿಮ್ಗೆ ಏನಾದರೂ ಕಂಟೆಂಟ್ ಬೇಕಿದ್ರೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ನಾನು ಆದಷ್ಟು ನಿಮಗೆ ಉತ್ತರ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.